ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಾನು ನಿನ್ನೆ ಮಾಡಿದೆ. ಸಿಲ್ವರ್ ದೀಪ ವಾಶ್ ಮಾಡುವಾಗ ನನಗೆ ನೆನಪಾಯಿತು ಈ ಟಿಪ್ಸ್ನ ಶೇರ್ ಮಾಡಬೇಕು ಅಂತ. ಅದಕ್ಕೂ ಮುಂಚೆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಗೇನೇ ಕೆಲಸ ಇದ್ರೂ ದೇವ್ರ ಪೂಜೆ ಮಾಡಬೇಕಂದ್ರೆ, ದೇವ್ರ ಮನೆ ಕ್ಲೀನ್ ಮಾಡಬೇಕಂದ್ರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ. ಆ ಕ್ಲೀನಿಂಗ್ ಕೆಲಸನ ಎಷ್ಟು ಬೇಗ ಎಷ್ಟು ಈಸಿಯಾಗಿ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ನೋಡಿ, ಈ ಟ್ರಿಕ್ಸ ಯೂಸ್ ಮಾಡಿ. ಇದಕ್ಕೆ ಏನೇನು ಬೇಕು ಗೊತ್ತಾ? 1 ಸ್ಪೂನ್ ವಿಮ್ ಲಿಕ್ವಿಡ್ ಬೇಕು, 1 ಸ್ಪೂನು ಪೀತಾಂಬರ್ ಪೌಡರ್ ಬೇಕು, and shine and spot free ಅಂತ ಒಂದು ಡೈಯಿಂಗ್ ಸಿಗುತ್ತೆ. ಅದು ಡಿಶ್ವಾಷರ್ಗೆ ಯೂಸ್ ಮಾಡೋ ಅದು ಲಿಕ್ವಿಡ್. ಅದು ನಿಮಗೆ ಬೈ ಒನ್ ಗೆಟ್ ಒನ್ ಸಿಗುತ್ತೆ. 100 ರುಪೀಸ್ ಆಗುತ್ತೆ ಅಷ್ಟೇ. ಅದು ಆ್ಯಕ್ಚುಲಿ MRP 200 rupees ಇರುತ್ತೆ. ನೀವು ಪರ್ಚೇಸ್ ಮಾಡಿಟ್ಕೊಂಡ್ರೆ ತುಂಬ ದಿನ ಯೂಸ್ ಮಾಡ್ಬೋದು. ತುಂಬ ಶ್ರಮ ಪಡೋ ಅವಶ್ಯಕತೆ ಏನಿರಲ್ಲ. ನೋಡಿ, ಇದ್ರ ಮೇಲಿರೋ ಮಾರ್ಕ್ಸ್ ಎಲ್ಲ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಹೋಗುತ್ತೆ ಅಂತ. ಆ್ಯಂಡ್ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಯಾವುದೇ ಮಾರ್ಕ್ಸ್ ಇದ್ರೂ ಹೋಗುತ್ತೆ. ಜಸ್ಟ್ ಈ 3 ಇಂಗ್ರೀಡಿಯೆಂಟ್ಸಲ್ಲಿ ನಾವು ಹೊಸ ಸಿಲ್ವರ್ ದೀಪ ತೊಗೊಂಡು ಬಂದಿದ್ದೀವಿ ಅನ್ನೋ ಖುಷಿ ಅಂತೂ ಖಂಡಿತ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಬ್ಯುಸಿ ಇರೋ ಹೆಣ್ಮಕ್ಳಿಗೆ, ಬಿಸ್ನೆಸ್ ಮಾಡೋರಿಗೆ, ಆಫೀಸಲ್ಲಿರೋರಿಗೆ ಈ ಟಿಪ್ಸು ಖಂಡಿತ ಅವರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಬೇರೆ ಯಾವುದೇ ಲಿಕ್ವಿಡಲ್ಲಿ ವಾಶ್ ಮಾಡೋದಾದರೆ ತುಂಬ ಟೈಮ್ ತೊಗೊಳುತ್ತೆ. ಇದಕ್ಕೆ ಒಂದು 15 ನಿಮಿಷ ಸಾಕು. ಇಷ್ಟು ದೀಪ, ನಾನು 4 ದೀಪ ವಾಶ್ ಮಾಡಿದ್ದೀನಿ. ಒಂದು 15 ನಿಮಿಷದಲ್ಲೆಲ್ಲ ವಾಶ್ ಮಾಡಿಬಿಟ್ಟಿದ್ದೀನಿ. ಇದು ಈ ಥರ ನಾವು ದೀಪ ವಾಶ್ ಮಾಡುವಾಗ ನಮಗೆ ಕೈ ಸ್ವಲ್ಪ ರಫ್ ಆಗುತ್ತೆ. ಅದಕ್ಕೂ ಒಂದು ಟಿಪ್ಸ್ ಕೊಟ್ಟಿದ್ದೀನಿ. ಈ ದೀಪ ಎಲ್ಲ ವಾಶ್ ಮಾಡಿದ ಮೇಲೆ ಆ ವಿಡಿಯೋನು ನೋಡಿ ಒಮ್ಮೆ. ತುಂಬ ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ಇದಕ್ಕೇನು ವರಿಯಾಗೋದು ಬೇಡ. ಒಂದು ಅರ್ಧ ಭಾಗ ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಆ ನಿಂಬೆಹಣ್ಣನ್ನು ಚೆನ್ನಾಗಿ ಕೈಗೆ ಸ್ಕ್ರಬ್ ಮಾಡ್ಕೊಳ್ಳಿ. ನಮಗೆ ಉಗುರೊಳಗಡೆಗೆಲ್ಲ ಬ್ಲಾಕ್ ಬ್ಲಾಕಾಗಿ ಕಾಣಿಸ್ತಾ ಇರುತ್ತೆ ದೀಪ ವಾಶ್ ಮಾಡಿದ ಮೇಲೆ. ಈ ನಿಂಬೆಹಣ್ಣಿಂದ ಚೆನ್ನಾಗಿ ಉಜ್ಕೊಂಡು ವಾಶ್ ಮಾಡ್ಕೊಂಬಿಡಿ. ನಂತರ ನೀವು ಯಾವುದು ಫೇಸ್ ವಾಶ್ ಯೂಸ್ ಮಾಡ್ತೀರೋ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಸ್ಕ್ರಬ್ ಮಾಡ್ಕೊಳ್ಳಿ.
ಈ ಸ್ಕ್ರಬ್ ಆದ ನಂತರ ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ಟು ಸ್ವಲ್ಪ ಕೋಕೋನಟ್ ಆಯಿಲ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಆಯಿಲಿಂದ ನಿಮಗೆ ಹ್ಯಾಂಡಿಗೆ ತುಂಬ ಚೆನ್ನಾಗಿ ಮಾಯ್ಶ್ಚರೈಸರ್ ಸಿಗುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye.